ನಮಸ್ಕಾರ ಸ್ನೇಹಿತರೆ, kiladi kuvara ಚಾನಲ್ಗೆ ನಿಮಗೆ ಸ್ವಾಗತ ಅಲ್ಲ ಸುಸ್ವಾಗತ. ಎಲ್ಲರಿಗೂ ಕೂಡ ರಾಮನವಮಿ ಹಬ್ಬದ ಶುಭಾಶಯಗಳು. ಈ ದಿನ ಧರ್ಮ ಮತ್ತು ನ್ಯಾಯದ ಸಂಕೇತವಾದ ಶ್ರೀರಾಮನ ಜನ್ಮದಿನ. ಇದು ಶ್ರೀರಾಮನ ಸತ್ಯ, ಪ್ರೀತಿ, ಕರುಣೆ ಮತ್ತು ಕರ್ತವ್ಯ ಎಂಬ ಆದರ್ಶಗಳನ್ನು ನೆನಪಿಸಿಕೊಳ್ಳುವ ಸಂದರ್ಭ. ಈ ದಿನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಈ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಪ್ರತಿಜ್ಞೆ ಮಾಡಬೇಕು. ಅಯೋಧ್ಯೆ ನಗರದ ರಾಜ ರಾಮ, ಶ್ರೀರಾಮ ಸತ್ಯ ಮತ್ತು ಧರ್ಮಕ್ಕೆ ಸೇರಿದವನು. ರಾಮನನು ಪ್ರತಿಯೊಂದು ಹೃದಯದಲ್ಲೂ ವಾಸಿಸ್ತಾನೆ. ರಾಮನವಮಿ ದೇಶದಾದ್ಯಂತ ರಾಮನ ಜನ್ಮದಿನವನ್ನು ಸಂಭ್ರಮದಿಂದ ಆಚರಿಸ್ತಿದ್ದಾರೆ. ಉತ್ತರ ಪ್ರದೇಶದ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಲಲ್ಲಾಗೆ ವಿಶೇಷ ಪೂಜೆ ಸಲ್ಲಿಸಲಾಗ್ತಿದೆ. ಈ ವಿಶೇಷ ದಿನಕ್ಕಾಗಿ ಇಡೀ ರಾಮ ಮಂದಿರನ ಆಕರ್ಷಕವಾಗಿ ಅಲಂಕರಿಸಿದ್ದಾರೆ. ಬೆಳಿಗ್ಗೆಯಿಂದ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ಶ್ರೀರಾಮನ ದರ್ಶನ ಪಡೆಯುತ್ತಿದ್ದಾರೆ. ಇದಕ್ಕಾಗಿ ತುಂಬಾ ದಿನಗಳಿಂದ ಶ್ರೀರಾಮನ ದರ್ಶನಕ್ಕಾಗಿ ಹಲವಾರು ಕಡೆಯಿಂದ ಜನರು ಅಲ್ಲಿಗೆ ಬಂದಿದ್ದಾರೆ. ಹಾಗಾದ್ರೆ ಈ ದಿನ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ, ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ತಿಳಿಯೋಣ. ಈ ಬಾರಿ ರಾಮನವಮಿಗೆ ರಾಮನಗರಿ ಅಯೋಧ್ಯೆಯಲ್ಲಿ ವಿಶೇಷ ವ್ಯವಸ್ಥೆಯನ್ನು ಮಾಡಲಾಗಿದೆ. ಭಕ್ತರ ಅನುಕೂಲಕ್ಕಾಗಿ ರಾಮಪಥದ ಉದ್ದಕ್ಕೂ ನೆರಳಿನ ತಾತ್ಕಾಲಿಕ ಶಿಬಿರಗಳನ್ನ ಸ್ಥಾಪಿಸಲಾಗಿದೆ. ಅಂದ್ರೆ ಟೆಂಟ್ಗಳನ್ನ ಹಾಕಿದ್ದಾರೆ. ಮತ್ತೆ 243 ಸ್ಥಳಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಅಂದ್ರೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅಯೋಧ್ಯೆಯಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದು, ಒಂದೇ ಒಂದು ದಿನದಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಭಕ್ತರಿಗೆ ಯಾವುದೇ ರೀತಿ ಸಮಸ್ಯೆ ಆಗದಿರಂಗೆ ರಾಮ ಜನ್ಮಭೂಮಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಮಾರ್ಗದಲ್ಲಿ ರೆಡ್ ಕಾರ್ಪೆಟ್ನ ಹಾಸಲಾಗಿದೆ. ಭಕ್ತರು ಏನು ಬಿಸಿಲಲ್ಲಿ ಬರ್ತಾರೆ, ಅವ್ರ ಕಾಲು ಸುಡುವಂಥ ಜಾಗಗಳಲ್ಲೆಲ್ಲ ನಿಯಮಿತವಾಗಿ ನೀರನ್ನ ಸಿಂಪಡಿಸ್ತಿದ್ದಾರೆ. ಅತ್ಯಂತ ವಿಶೇಷವಾದ ವಿಶೇಷವೆಂದರೆ ಈ ಬಾರಿ ಪವಿತ್ರ ಸರಯು ನೀರನ್ನ ಡ್ರೋನ್ಗಳ ಮೂಲಕ ಭಕ್ತರ ಮೇಲೆ ಸುರಿಯಲಾಗುವುದು. ಪವಿತ್ರ ನೀರದು, ಅದನ್ನ ಡ್ರೋನ್ಗಳ ಮೂಲಕ ಎಲ್ಲ ಕಡೆ ಕೂಡ ಭಕ್ತರು ಎಲ್ಲೆಲ್ಲಿರ್ತಾರೆ ಗುಂಪು, ಅಲ್ಲೆಲ್ಲ ಡ್ರೋನ್ ಮೂಲಕ ಸಿಂಪಡಿಸ್ತಾ ಇದ್ದಾರೆ. ಈ ದೃಶ್ಯವೇ ಸಾಕಷ್ಟು ಆನಂದಮಯವಾಗಿರುತ್ತೆ. ಸುಡೋ ಬಿಸಿಲಿನಲ್ಲಿ ರಕ್ಷಿಸಲು ಭಕ್ತರಿಗೆ ನೆರಳಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಕುಡಿಯೋ ನೀರು ವ್ಯವಸ್ಥೆ ಇದೆ. ಇದಲ್ಲದೆ ತುರ್ತು ಸಂದರ್ಭಗಳಲ್ಲಿ, ಯಾಕಂದ್ರೆ ಈ ಬಿಸಿಲಿಂದ ಸುಮಾರು ಜನ ಭಕ್ತರು ತಲೆ ಸುತ್ತಿ ಬೀಳೋದು, ಸನ್ ಸ್ಟ್ರೋಕ್ ಆಗೋದು, ಹೃದಯಾಘಾತ ಆಗೋದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ತುರ್ತು ಸಂದರ್ಭಗಳಲ್ಲಿ, ಈ ರೀತಿಯಾದ ತುರ್ತು ಸಂದರ್ಭಗಳಲ್ಲಿ ಭಕ್ತರಿಗೆ ತಕ್ಷಣದ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆ, ವೈದ್ಯಕೀಯ ಸೌಲಭ್ಯವನ್ನು ದೊರಕಿಸ್ಕೋಸ್ಕರ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.
ರಾಮನವಮಿ ಮುಖ್ಯ ದಿನ ಇಂದು ರಾಮ ಜನ್ಮಭೂಮಿ ದೇವಸ್ಥಾನದಲ್ಲಿ ವಿಶೇಷ ಆಚರಣೆಯನ್ನ ಆಯೋಜಿಸಲಾಗಿದೆ. ಮಧ್ಯಾಹ್ನ 12 ಗಂಟೆಗೆ ರಾಮಲಾಲ ಅವರ ಹಣೆಯ ಮೇಲೆ ಸೂರ್ಯನ ತಿಲಕವನ್ನು ಹಚ್ಚಲಾಗುತ್ತದೆ. ಅಂದ್ರೆ ಸೂರ್ಯನ ಕಿರಣ ಶ್ರೀರಾಮನ ಹಣೆಗೆ ಬೀಳಲಿದೆ. ಇದು ಸುಮಾರು 4 ನಿಮಿಷ ಕಾಲ ಇರುತ್ತೆ. ಹಣೆ ಮೇಲೆ 4 ನಿಮಿಷಗಳ ಕಾಲ ಇರುತ್ತೆ. ಈ ಸಮಯದಲ್ಲಿ ರಾಮಲಾಲಾಗೆ 56 ನೈವೇದ್ಯಗಳನ್ನು, ಅಂದ್ರೆ ವಿವಿಧ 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 ನೈವೇದ್ಯಗಳನ್ನ, 56 ತರದ ನೈವೇದ್ಯಗಳನ್ನ ಅರ್ಪಿಸಲಾಗುತ್ತೆ ಮತ್ತು ವಿಶೇಷ ಅಲಂಕಾರವನ್ನು ಮಾಡಿದ್ದಾರೆ. ಈ ಐತಿಹಾಸಿಕ ಕ್ಷಣವನ್ನು ತಜ್ಞರ ತಂಡ ಕಾರ್ಯಗತಗೊಳಿಸಿದೆ. ಪ್ರಪಂಚದಾದ್ಯಂತ ಲೈವ್ ಟೆಲಿಕಾಸ್ಟ್, ನೇರ ಪ್ರಸಾರ ಮಾಡ್ತಾರೆ. ಈ ಅದ್ಭುತ ದೃಶ್ಯವನ್ನು ನೋಡಿ ಪ್ರಪಂಚದಾದ್ಯಂತ ಭಕ್ತರು ಸಂತೋಷದಿಂದ ಶ್ರೀರಾಮನನ್ನ ಜಪಿಸ್ತಾರೆ ಎಂದು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರೈ ಈ ಮಾಹಿತಿನ ನೀಡಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ್ದ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಚಂದ್ರ ವಿಜಯ್ ಸಿಂಗ್, ಶ್ರೀರಾಮ ಜನ್ಮೋತ್ಸವದ ಈ ದಿನ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಇದನ್ನೆಲ್ಲನೂ ಆಯೋಜಿಸಿದ್ದಾರೆ. ಅಂದರೆ ಡೊಳ್ಳು ಕುಣಿತ, ಭಜನೆ, ನೃತ್ಯ, ಗಾಯನ, ಈ ಥರ ಎಲ್ಲ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಾರೆ. ಈ ದಿನ ಅಯೋಧ್ಯೆಯಲ್ಲಿ 2 ಲಕ್ಷಕ್ಕೂ ಹೆಚ್ಚು ದೀಪಗಳನ್ನು ಬೆಳಗಿಸ್ತಾರೆ. ಜೊತೆಗೆ ಕನಕ ಭವನದಿಂದ ಪಾರಂಪರಿಕ ನಡಿಗೆ ಆಯೋಜಿಸಲಾಗಿದೆ. ಈ ನಡಿಗೆಯ ಮೂಲಕ ಭಕ್ತರು ಮತ್ತು ಪ್ರವಾಸಿಗರು ಅಯೋಧ್ಯೆಯ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಹತ್ತಿರದಿಂದ ನೋಡಲು ಸಾಧ್ಯವಾಗುತ್ತೆ. ರಾಮಕಥಾ ಪಾರ್ಕ್ನಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಈ ದಿನ ರಾಮನಿಗೆ ಸಮರ್ಪಿತವಾದ ಹಾಡುಗಳು, ಭಜನ್ಗಳನ್ನ ರಾಮನಗರಿಯಲ್ಲಿ ಪ್ರತಿಧ್ವನಿಸುವಂತೆ ಮಾಡ್ತಿದ್ದಾರೆ. ಭಾನುವಾರ ಈ ರಾಮನವಮಿ ಏನಿದೆ ಅಂದ್ರೆ ಈ ದಿನ ಬಾಲಿವುಡ್ ನಟರಾದ ಅಮಿತಾಬ್ ಬಚ್ಚನ್, ಮಾಲಿನಿ ಅವಸ್ಥಿ ಮತ್ತು ಕೈಲಾಶ್ ಖೇರ್ ಅವರು ರಾಮ ಜನ್ಮ ದಿನೋತ್ಸವಕ್ಕೆ ಸಂಬಂಧಿಸಿದಂತೆ ವರ್ಚುವಲ್ ಪ್ರಸ್ತುತಿಯನ್ನು ನೀಡಲಿದ್ದಾರೆ. ಧನ್ಯವಾದಗಳು ಸ್ನೇಹಿತರೆ.